ದೇವನಹಳ್ಳಿ ಬ್ರೇಕಿಂಗ್. ಇಸ್ರೇಲ್-ಇರಾನ್ ಯುದ್ದದ ಹಿನ್ನೆಲೆ ತಾಯ್ನಾಡಿಗೆ ಮರಳಿದ ಕನ್ನಡಿಗರು. ವಿದ್ಯಾಭ್ಯಾಸ ಮತ್ತು ಕೆಲಸದ ನಿಮಿತ್ತ ತೆರಳಿದ್ದ ಅನೇಕರು ಇಂದು ಕರ್ನಾಟಕಕ್ಕೆ ವಾಪಸ್. ಬಹುತೇಕ ಗೌರಿಬಿದನೂರು ಭಾಗದ ಅಲೀಪುರ ಗ್ರಾಮದ ಒಟ್ಟು 16 ಮಂದಿ ಇರಾನ್ಗೆ ತೆರಳಿದ್ದರು. ಯುದ್ಧದ ತುರ್ತು ಪರಿಸ್ಥಿತಿ ಹಿನ್ನೆಲೆ ಮರಳಿ ತಾಯ್ನಾಡಿಗೆ ಆಗಮಿಸಿದ 16 ಮಂದಿ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಕನ್ನಡಿಗರು. ಇನ್ನು ತಮ್ಮ ಕ್ಷೇತ್ರದ ಅನೇಕರನ್ನು ಬರಮಾಡಿಕೊಳ್ಳಲು ಆಗಮಿಸಿದ ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿ ಗೌಡ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ.
16 ಜನ ನಮ್ಮ ಗೌರಿಬಿದನೂರು ತಾಲೂಕಿನ ಸ್ಟಡಿ ಮಾಡಕ್ ಹೋಗಿದ್ದರು ಮತ್ತು ಯಾತ್ರೆಗೆ ಹೋಗಿದ್ದರು ಮತ್ತು ಬಿಸ್ನೆಸ್ ಸೇರಿ 16 ಜನ ವಾಪಸ್ಸು ಸುರಕ್ಷಿತವಾಗಿ ನಮ್ಮ ಇಂಡಿಯಾಕ್ಕೆ ಬಂದು ಇವತ್ತು ನಮ್ಮ ಕರ್ನಾಟಕಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ನನ್ನ ಕ್ಷೇತ್ರದ ಅವರ ತಂದೆ ತಾಯಿಗಳಿಗೆ, ಅವರ ಪೋಷಕರೆಲ್ಲರೂ ಕೂಡ ಭಯಭೀತರಾಗಿದ್ದರು. ಏನು ವ್ಯತ್ಯಾಸ ಆಗುತ್ತೋ, ಎಲ್ಲಿ ನಮ್ಮ ಮಕ್ಕಳಿಗೆ ವ್ಯತ್ಯಾಸ ಆಗುತ್ತೋ, ನಮ್ಮ ಸಂಬಂಧಕ್ಕೆ ವ್ಯತ್ಯಾಸ ಆಗುತ್ತೋ ಅಂತ ಅಂದ್ಬಿಟ್ಟು ನನ್ನ ಕ್ಷೇತ್ರದ ಮತಬಾಂಧವರು ಬಹಳ ಭಯಭೀತರಾಗಿದ್ರು. ಇವತ್ತು ಸುರಕ್ಷಿತವಾಗಿ ಇವತ್ತು ನಮ್ಮ ಬೆಂಗಳೂರಿಗೆ ಬಂದು ಹಿಡಿದಿದ್ದಾರೆ ಎಲ್ಲರೂ ಕೂಡ. ಅದಕ್ಕೆ ಅವ್ರಿಗೆ ಹಾರ್ದಿಕವಾದಂತಹ ಸ್ವಾಗತವನ್ನ ಕೋರ್ತೀನಿ, ಸುರಕ್ಷಿತವಾಗಿ ಬಂದದ್ದು.
ಯಾವ ಕಾರಣಕ್ಕೆ ಅಲ್ಲಿ ಹೋಗಿದ್ದಾರೆ ಸರ್ ಇರಾನ್? ಯಾವ ಕಾರಣಕ್ಕೆ ಹೋಗಿದ್ದಾರೆ ಸರ್ ಇರಾನ್ಗೆ?
ಕೆಲವರು ಸ್ಟಡಿ ಮಾಡಕ್ ಹೋಗಿದ್ರು, ಕೆಲವರು ಯಾತ್ರೆಗೆ ಹೋಗಿದ್ರು, ಕೆಲವರು ಬಿಸ್ನೆಸ್ ಪರ್ಪಸ್ ಹೋಗಿದ್ರು. ಇನ್ನ 60 ಜನ 24 ಗಂಟೆ ಒಳಗೆ 69 ಜನ ಮತ್ತೆ ಬರ್ತಾ ಇದ್ದಾರೆ. ಅವರು ಕೂಡ ಬರುವಂತ ವ್ಯವಸ್ಥೆ ಮಾಡಿದ್ವಿ. ಇವರು ಕೂಡ ಡೆಲ್ಲಿ ಬಂದ ಮೇಲೆ ಡೆಲ್ಲಿಯಿಂದ ಇಲ್ಲಿ ಕರ್ಸ್ಕೊಳ್ಳೋಕೆ, ಅಲ್ಲಿಂದ ಬಂದ ತಕ್ಷಣ ಅವ್ರಿಗೆ ಆರ್ಥಿಕವಾಗಿ ಏನ್ ಸೌಲಭ್ಯ ಕೊಡಬೇಕು ಕೊಟ್ಟು ಅವ್ರನ್ನ ಫ್ಲೈಟ್ ಅಲ್ಲಿಂದ ಇಲ್ಲಿಗೆ ಕರ್ಸ್ಕೊಂಡಿದೀವಿ. ಇನ್ನ 70 ಜನ ಬರಬೇಕು. ಅವರು ಕೂಡ ಈ ಒಂದು ಬರೋ ಒಂದು 24 ಗಂಟೆ ಒಳಗೆ ಅವರು ಬರ್ತಾರೆ. ಅವರು ಕೂಡ ಬರಮಾಡ್ಕೊತೀವಿ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಯಾವ ರೀತಿಯಾದಂತಹ ಸಹಾಯ ಮಾಡುತ್ತೆ ಸರ್ ಇರಾನ್ನಿಂದ ಇಲ್ಲಿಗೆ ಬರೋದಕ್ಕೆ?
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಕೂಡ ನಾನು ಲೆಟರ್ ಕೊಟ್ಟಿದ್ದೆ. ಅವರು ಕೂಡ ಭರವಸೆ ಕೊಟ್ಟು ಅವರು ಕೂಡ ಸಿಎಂ ಪ್ರೈಮ್ ಮಿನಿಸ್ಟರ್ಗೆ ಲೆಟರ್ ಬರೆದಿದ್ರು. ಬರೆದ್ಬಿಟ್ಟು ಅವ್ರು ಸುರಕ್ಷಿತವಾಗಿ ಕರೆಸಬೇಕು ಅನ್ನೋ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ರು. ಮುಖ್ಯಮಂತ್ರಿಗೆ ನಾನು ಕೂಡ ಮನವಿ ಮಾಡಿದ್ದೆ. ಅದರಿಂದ ಭಾರತ ಸರ್ಕಾರ ಅವರು ಸುರಕ್ಷಿತವಾಗಿ ಡೆಲ್ಲಿವರೆಗೂ ಕರೆಸಿದ್ರು. ಡೆಲ್ಲಿಯಿಂದ ನಾನು ಇಲ್ಲಿಗೆ ಸುರಕ್ಷಿತವಾಗಿ ಬರೋಕೆ ಅವ್ರಿಗೆ ಏನು ವ್ಯವಸ್ಥೆ ಬೇಕು ಮಾಡಿ ನಾನು ಅವ್ರನ್ನ ಬರಮಾಡಿಕೊಟ್ಟಿದ್ದೀನಿ.
ರಮೇಶ್ ಸರ್,
ಇಲ್ಲಿಗೆ ಬಂದಿದ್ದಕ್ಕೆ ನಮಗೆ ಬಹಳ ಖುಷಿ ಆಗ್ತಾ ಇದೆ.
ನಿಮ್ ಜೊತೆ ಎಷ್ಟು ಜನ ಹೋಗಿದ್ರು?
ನಮ್ಮ ಜೊತೆಯಲ್ಲಿ ನಮ್ಮ ಫ್ಯಾಮಿಲಿ 8 ಜನ ನಾವು ಹೋಗಿದ್ವಿ. ಇನ್ನು ನಮ್ಮ ಫ್ಯಾಮಿಲೀಸ್ ಅವರು ಎಲ್ಲ ಇದರಲ್ಲಿ. ಇನ್ನು ನಮ್ಮೂರವರು 60 ಜನ. ನಾಳೆ ಇವತ್ತು ಬರ್ಬೋದು ಅವರು, ನಾಳೆ ಬರ್ಬೋದು. ನಾನು ಅಂಬಾಸ್ ಅವರು ಹೇಳ್ತೀನಿ ಅಂತ ಹೇಳಿದ್ದೆ, ನಿನ್ನೆನೇ ಹೇಳಿದ್ರು ಅವರು. ಒಂದು 2 ದಿವಸದಲ್ಲಿ ಅವ್ರಿಗೆ ಕಳಿಸಿದ್ದು ನಾವು ಇದು ಮಾಡ್ತೀವಿ ಅಂತ ಹೇಳಿ. ಸುಮಾರು ಒಂದು 170 ಜನ ನಮ್ಮೂರು ಹೋಗಿದ್ದಾರೆ, ನಮ್ಮ ಕ್ಷೇತ್ರ ಗೌರಿಬಿದನೂರು ತಾಲೂಕು. ನೋಡ್ಬೇಕು, ಈಗ ನಾವು ಇದು ಮಾಡ್ತಾ ಇದ್ದೀವಿ, ಪ್ರೇಯರ್ ಮಾಡ್ತಾ ಇದ್ದೀವಿ.
ಅವರು ಇನ್ನೂ ಅಲ್ಲೇ ಇದ್ದಾರೆ?
ಹೌದು, ಅಲ್ಲೇ ಇದ್ದಾರೆ. ಇವತ್ತು ನಾಳೆ ಬರ್ಬೋದು.
ಯಾವ ಸಿಟಿಲಿ ಇದ್ದಾರೆ?
ಅವರು ಈಗ ಮಶದಲ್ಲಿ ಇದ್ದಾರೆ, ಮಶದಲ್ಲಿ. ನಮ್ಮ ಹೆಸರು ಸದಬ್ಬಾಸ್.